ಪ್ರಿಯ ವೀಕ್ಷಕರೇ, ನಿನ್ನೆ ನಡೆದ ವರ್ಷಿತ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಹರ್ಷಿ ವಾಲ್ಮೀಕಿ ನಾಯಕರ ಮಹಾವೇದಿಕೆ ಬೆಂಗಳೂರು ರಾಜ್ಯ ಸಮಿತಿ ವತಿಯಿಂದ ರಾಜ್ಯಾಧ್ಯಕ್ಷರಾದ ರಾಜಣ್ಣ ಲಕ್ಷ್ಮೀಸಾಗರ ಹಾಗೂ ವಕೀಲರಾದಂತಹ ಅಶೋಕ್ ಬೆಳಗಟ್ಟರವರು ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡುವುದರ ಮುಖಾಂತರ ಸೂಕ್ತ ತನಿಖೆಯನ್ನು ಮಾಡಿ ಆರೋಪಿಗೆ ಕಠಿಣ ಶಿಕ್ಷೆಯನ್ನು ನೀಡುವುದರ ಮೂಲಕ ಸಾಮಾಜಿಕ ನ್ಯಾಯ ಒದಗಿಸಬೇಕೆಂದು ಹಾಗೂ ಈ ರೀತಿಯ ಪ್ರಕರಣಗಳು ಮತ್ತೆ ಮರುಕಳಿಸದಂತೆ ಜಿಲ್ಲಾಧಿಕಾರಿಯವರನ್ನು ಒತ್ತಾಯಿಸಲಾಯಿತು.
ರಾಜಣ್ಣ ಲಕ್ಷ್ಮೀ ಸಾಗರ ಅಂತೇಳಿ ಕರ್ನಾಟಕ ರಾಜ್ಯ ವಾಲ್ಮೀಕಿ ನಾಯಕರ ಮಹಾವೇದಿಕೆಯ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ವರ್ಷಿತಾ ಅನ್ನುವಂಥ ಒಬ್ಬ ವಿದ್ಯಾರ್ಥಿಯನ್ನು ಕಿಡಿಗೇಡಿಗಳು ಆ ಹುಡುಗಿಯ ಮೇಲೆ ಅತ್ಯಾಚಾರವನ್ನು ಮಾಡಿ ಬರ್ಬರವಾಗಿ ಕೊಲೆ ಮಾಡಿರ್ತಕ್ಕಂಥದ್ದು ಈ ಮಾನವ ಕುಲ ತಲೆ ತಗ್ಗಿಸುವಂಥ ಒಂದು ಕೃತ್ಯ ಆಗಿರ್ತದೆ. ಇದನ್ನು ತೀವ್ರವಾಗಿ ಸಂಘಟನೆ ಖಂಡಿಸ್ತಾ ಇದೆ. ಜೊತೆಗೆ ಈ ಕಿಡಿಗೇಡಿಗಳನ್ನು ತತ್ಕ್ಷಣ ಬಂಧಿಸಿ ಇವರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸುವುದರ ಜೊತೆಗೆ ಆ ಒಂದು ನೊಂದ ಕುಟುಂಬಕ್ಕೆ ನ್ಯಾಯವನ್ನು ಕೊಡಿಸುವಂಥ ಕೆಲಸ ಜಿಲ್ಲಾಡಳಿತ ಮತ್ತು ಸರ್ಕಾರ ಶೀಘ್ರವಾಗಿ ಮಾಡಬೇಕು. ಇಲ್ಲದಿದ್ದಲ್ಲಿ ನಮ್ಮ ಸಂಘಟನೆ ವತಿಯಿಂದ ಇಡೀ ರಾಜ್ಯವ್ಯಾಪಿ ಉಗ್ರವಾದ ಹೋರಾಟಕ್ಕೆ ಸಂಘಟನೆ ನಾವಿವತ್ತು ಸಿದ್ಧವಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಾವು ಅಶೋಕ್ ಬೆಳಗಟ್ಟ ಅಂತೇಳಿ ಏನು ಇಂದು ಈ ಒಂದು ಚಿತ್ರದುರ್ಗ ಜಿಲ್ಲೆ ತಲೆ ತಗ್ಸೋ ಅಂತ ಒಂದು ಘಟನೆ, ಈ ಒಂದು ಏನು ವಿದ್ಯಾರ್ಥಿನಿ ಮೇಲೆ ಈ ಕಿಡಿಗೇಡಿಗಳು ಹಲ್ಲೆ ನಡೆಸಿರೋದು ಭಾಳ ನೋವು ತರೋಂಥ ಸಂಗತಿ. ಈ ಒಂದು ಕೃತ್ಯವನ್ನು ಎಸಗಿರ್ತಕ್ಕಂಥ ಕಿಡಿಗೇಡಿಗಳಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಆಗಲಿ ಅಂತೇಳಿ ನಾವು ಭಾಳ ಉಗ್ರವಾಗಿ ಅವ್ರನ್ನ ಖಂಡಿಸೋ ಅಂಥ ವ್ಯವಸ್ಥೆ ಆಗುತ್ತೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಜಿಲ್ಲಾಡಳಿತ ಮತ್ತು ಮಾನ್ಯ ಪೊಲೀಸು ಇಲಾಖೆಗೆ ನಾವು ಈಗಾಗಲೇ ನಮ್ಮ ವಾಲ್ಮೀಕಿ ಸಂಘದಿಂದ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಆ ಕಿಡಿಗೇಡಿಗಳನ್ನ ಶೀಘ್ರವಾಗಿ ಬಂಧಿಸಿ ಅವರ ಒಂದು ಕುಟುಂಬಕ್ಕೆ ಹಾಗೂ ಆ ಒಂದು ವಿದ್ಯಾರ್ಥಿನಿಗೆ ನ್ಯಾಯ ಒದಗಲಿ, ಅವರಿಗೆ ನ್ಯಾಯ ಸಿಗಲಿ ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೇವೆ.
ಘಟನೆ ನಡೀತಾ ಇರ್ತದೆ ಘಟನೆಗಳು, ಅಲ್ಲಿಗೆ ಏನಾದರೂ ನೀವು ಮನವಿ ಏನಾದ್ರು ಕೊಟ್ಟಿದ್ದೀರಾ? ಅಲ್ಲಿ ಸ್ಟಿಕ್ ಮಾಡೋಕ್ಕೆ ಆದೇಶಗಳು, ಅಲ್ಲಿ ಹುಡುಗರ ಯೂತ್ಸು ಭಾಳ.
ಈಗ ಸಹಜವಾಗಿ ಸರ್ಕಾರದಿಂದ ಏನು ಜಿಲ್ಲಾಡಳಿತದಿಂದ ಈ ಏನು ವಿದ್ಯಾರ್ಥಿಗಳು ಹಾಸ್ಟೆಲ್ಗೆ ಸಂಬಂಧಪಟ್ಟಂಗೆ ಯಾವಾಗಲೂ CCB camera ಮತ್ತು ಪೊಲೀಸ್ ಇಲಾಖೆ ಎನಿ ಟೈಮ್ ಆಗಿ ಅವರು ಕಣ್ಗಾವಲಾಗಿ ಇರಬೇಕಾಗುತ್ತೆ. ಯಾಕಂದರೆ ಆ ರೌಂಡ್ಸ್ ಹೊಡಿಬೇಕಾದ್ರೆ ಆ ಒಂದು ವಿದ್ಯಾರ್ಥಿಗಳ ಒಂದು ಏನು ಹಾಸ್ಟೆಲ್ಗಳಿಗೆ ಸಂಬಂಧಪಟ್ಟಂಗೆ ಅದು ಕರ್ತವ್ಯ, ಅದು ಕಾಮನ್ ಆಗಿ ನಡೆಯುವಂಥ ಒಂದು ಪ್ರಕ್ರಿಯೆ. ಮುಂದಿನ ದಿನಗಳಲ್ಲಿ ಏನು ಈ ಘಟನೆಗಳು ಹಾಸ್ಟೆಲ್ಗಳಾಗಲಿ, ವಿದ್ಯಾರ್ಥಿಗಳ ಒಂದು ಶಾಲೆ ಆವರಣಗಳಾಗಲಿ, ಮುಂದಿನ ದಿನಗಳಲ್ಲಿ ಸರ್ಕಾರ ಮತ್ತು ಜಿಲ್ಲಾಡಳಿತ ಪೊಲೀಸ್ ಇಲಾಖೆಗಳು ಇದಕ್ಕೆ ಸಂಬಂಧಪಟ್ಟಂಗೆ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಅವ್ರನ್ನ ವಿಶೇಷವಾಗಿ ಗಮನಿಸಬೇಕಾಗಿ ಅವರಲ್ಲಿ ನಮ್ಮ ಒಂದು ಕೋರಿಕೆ.
ಕ್ಯಾಮರಾಮನ್ ರಾಜು ಜೊತೆ ವರದಿಗಾರರು ಪ್ರೇಮ್. ಇದು ಜನಗಳ ನಾಡಿ ಮಿಡಿತ C town news 24x7. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.